ಮಹದಾಯಿ ವಿಚಾರದಲ್ಲಿ ಮತ್ತೆ ಗೋವಾ ಕ್ಯಾತೆ ತೆಗಿತಾ ಇದೆ, ಮತ್ತೆ ಕೇಂದ್ರ
ಮಹದಾಯಿ ವಿಚಾರವಾಗಿ ಗೋವಾ ಮತ್ತೆ ಕ್ಯಾತೆ ಇದು ಮಾಡಿ ಯಾವುದೇ ಕಾರಣಕ್ಕೂ ಅನುಮತಿ ಕೊಡಲ್ಲ.
ನೋಡಿ
ಸರ್ಕಾರ ಕೂಡ ಪರ್ಮಿಷನ್ ಕೊಟ್ಟಿಲ್ಲ.
ನೋಡಿ ಮಹದಾಯಿ ವಿಚಾರದಲ್ಲಿ ಈಗಾಗಲೇ ಟ್ರಿಬ್ಯುನಲ್ ಅವಾರ್ಡ್ ಆಗಿದೆ, ನೋಟಿಫಿಕೇಶನ್ ಕೂಡ ಆಗಿದೆ. ಈ ರೀತಿ ಗೋವಾ ಇವತ್ತು ತಗಾದೆ ತೆಗೆಯೋದು ಸರಿಯಲ್ಲ. ಅವರು ಬಹುಶಃ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಒಂದೇ ಪಕ್ಷದಾಗಿದ್ದರಿಂದ ಅದರ ದುರುಪಯೋಗವನ್ನು ಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಏನು ಹೆಜ್ಜೆ ಇಡಬೇಕು, ನಮ್ಮ ಎಂ ಪಿಸ್ ಇದ್ದಾರೆ, ನಮ್ಮ ಕೇಂದ್ರ ಸಚಿವರುಗಳಿದ್ದಾರೆ, ಅವರೆಲ್ಲರನ್ನೂ ಪಡ್ಕೊಂಡು ಉದಾಹರಣೆಗಾಗಿ ಜಗದೀಶ್ ಶೆಟ್ಟರ್ ಅವರು, ಬೊಮ್ಮಾಯಿ ಅವರು, ನಮ್ಮ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು, ಇವರೆಲ್ಲರ ಇದನ್ನು ಮಾಡಿಸಿ ನಾವು ಕೂಡ ಅದನ್ನು ಬೇಗ ಅದನ್ನು ನಮಗೆ ಪರವಾನಗಿ ಕೊಡಿಸಿ ಅಂತೇಳಿ ನಾವು ಕೇಂದ್ರ ಸರ್ಕಾರ ಮೇಲೆ ಒತ್ತಡವನ್ನು ಹಾಕ್ತೀವಿ.
ಸರ್, ಬಿಜೆಪಿ ಎಂಪಿಗಳು ಇದ್ದು ಕೂಡ ಈ ರೀತಿಯಾಗಿ ಅವರು ನೇರವಾಗಿ ಮಾತಾಡ್ತಾರೆ, ಕೇಂದ್ರ ಕೊಡಲ್ಲ ಅಂತಾರೆ ಅಂದ್ರೆ.
ನೋಡಿ, ಈಗ ಈಗ ಬೊಮ್ಮಾಯಿ ಅವರು ಅನೇಕ ಈ ವಿಷಯದಲ್ಲಿ ಹೋರಾಟ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಕೂಡ ಬಹಳಷ್ಟು ಇದು ಮಾಡಿದ್ದಾರೆ. ಅವರೆಲ್ಲರೂ ಸಹಾಯವನ್ನು ಪಡ್ಕೋತೀವಿ, ನಮ್ಗೆ ವಿಶ್ವಾಸ ಇದೆ ಅವರೆಲ್ಲರೂ ಕೂಡ ನಮಗೆ ಸಹಾಯವನ್ನು ಮಾಡ್ತಾರೆ ಅಂತೇಳಿ ರಾಜ್ಯದ ಹಿತದೃಷ್ಟಿಯಿಂದ ಮಾಡ್ತಾರೆ.
ಈಗ ಸರ್ವಪಕ್ಷ ಸಭೆ ಕರೆ
ಅಲ್ಲ
ಸರ್ವಪಕ್ಷಗಳ ಸಭೆ ಕರೀತಾರೆ.
ನೋಡೋಣ ಅಂತ ಇದನ್ನ ಅದು ಅವಶ್ಯಕತೆ ಬಿದ್ದರೆ ಅದನ್ನ, ಯಾಕಂದ್ರೆ ನಮ್ಮ ಜಲಸಂಪನ್ಮೂಲ ಸಚಿವರು ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡಬೇಕು, ಅವರು ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಬೇಕು, ಅವರು ನಿರ್ಧಾರ ಮಾಡ್ತಾರೆ.
ಸರ್, ಕಳೆದ ಬಾರಿ ಕಾಂಗ್ರೆಸ್ಸೇ ಈ ಮಹದಾಯಿ ವಿಚಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ ಅನ್ನುವಂಥ ಮಾತುಗಳು ಬಂದಿದ್ವು. ಬಟ್ ಈಗ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ರಾಜಕಾರಣ ಮಾಡ್ತಾ ಇದೆಯಾ ಅಂತ.
ಹ್ಮ್ ಈಗ ಎರಡೂ ಕಡೆ ಅವ್ರದ್ದೇ ಸರ್ಕಾರ ಇದೆ ಅಲ್ಲ, ರಾಜ್ಯ ಮತ್ತು ಕೇಂದ್ರದಲ್ಲಿ.
ಸರ್, ಅವ್ರು ಹೇಳ್ತಾ ಇರುವಂತದ್ದು ಇದ್ರಲ್ಲಿ ಡಾಕ್ಯುಮೆಂಟ್ ತಗೊಂಡು ಕೇಂದ್ರದ ಮುಂದೆ ಇಡೋ ಬದಲು ಇಲ್ಲಿ ಪೇಪರ್ ಮುಂದೆ, ಟಿವಿ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನುವಂಥದ್ದನ್ನ ಬಿಜೆಪಿ ಎಂ ಎಲ್ ಎಗಳು ಮಾತಾಡ್ತಿದ್ದಾರೆ.
ಏನು ಏನು ರಾಜಕಾರಣ ಮಾಡೋ ಇಲ್ಲಿ ಪ್ರಶ್ನೆ ಇದೆ. ಈಗ ಗೆಜೆಟ್ ನೋಟಿಫಿಕೇಶನ್ ಆಗಬೇಕಾಗಿತ್ತು, ನೋಟಿಫಿಕೇಶನ್ ಆಗೋಗಿದೆ. ನೋಟಿಫಿಕೇಶನ್ ಆದ್ಮೇಲೆ ಏನು ತೆಗಾದೆ ತೆಗೆಯುವಂಥದ್ದು?